Work ಮಾಡಿ. Thank you. One second. Cut ಮಾಡಿ.
ಎಲ್ಲರಿಗೂ ಆ, ದಸರಾದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ದಸರಾ. ಮೈಸೂರಲ್ಲಿ ದಸರಾ ಅಂದ್ರೆ ತುಂಬಾ ಫೇಮಸ್ ಅಲ್ಲ. ನಿಮ್ಗೆಲ್ಲ ದೇವ್ರು ಚೆನ್ನಾಗಿ ಆಯುಸು ಆರೋಗ್ಯ ಎಲ್ಲ ಕೊಡ್ಲಿ. ವಿಜಯದಶಮಿಗೋಸ್ಕರ ಎರಡು ದಿನ ಎಕ್ಸಿಬಿಷನ್ ಹಾಕಿದ್ದಾರೆ ಕೀರ್ತಿಲಾಲ್ಸ್ ಅವರು. ಇದು ಫೆಸ್ಟಿವ್ ಕಲೆಕ್ಷನ್ ಅಂತ ತುಂಬಾ ಚೆನ್ನಾಗಿ ಇಯರಿಂಗ್ಸ್, ಪೆಂಡೆಂಟ್ ಅದೆಲ್ಲ ಮಾಡಿದ್ದಾರೆ. ಇದು ಈಗಾಗ್ಲೇನೆ ತುಮ್ ಸುಮಾರು ಸಲ ಬಂದಿದ್ದಾರೆ ಕೀರ್ತಿಲಾಲ್ಸ್. ಯಾಕಂದ್ರೆ ಅವ್ರಿಗೆ ತುಂಬಾ ಕ್ಲೈಂಟಲ್ ಇದ್ದಾರೆ ಮೈಸೂರಿಂದ, ತುಂಬಾ ಕಸ್ಟಮರ್ಸ್ ಇದ್ದಾರೆ ಮತ್ತೆ ಕ್ಲೈಂಟಲ್ಸ್ ಇದ್ದಾರೆ. ಆವಾಗ ಅವಾಗ ಕೀರ್ತಿಲಾಲ್ಸ್ ಯಾವಾಗ ಯಾವಾಗ ಬರುತ್ತೆ ಅಂತ ಕೇಳ್ತಾನೂ ಇರ್ತಾರೆ. ಅದಕ್ಕೆ ಈ ಸಲ ದಸರಾ ಟೈಮಲ್ಲಿ ಬರ್ತೀವಿ ಅಂದ್ಬಿಟ್ಟು ಬಂದಿದ್ದಾರೆ. ಸೊ ಫಸ್ಟ್ ಡೇ ಇವತ್ತು ಇನಾಗ್ರೇಷನ್ ಆಗಿದೆ. ಎಲ್ಲ influencers, beautiful ladies are here. So all of them from Mysore. So ಮೈಸೂರಿನ next level as usual every time ಬಂದು ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಎವ್ರಿ ಟೈಮ್ ಅವೇರ್ನೆಸ್, ಈಗ ಟ್ರಂಕ್ ಶೋ ಆಗ್ತಾ ಇರೋದ್ರಿಂದ, ಒಂದೇ ಒಂದು ಜ್ಯುವೆಲ್ಲರ್ಸ್ ಬರೋದ್ರಿಂದ ನಿಮಗೆ ಎಲ್ಲ ಕಲೆಕ್ಷನ್ನು ಡೀಟೇಲ್ ಆಗಿ ನೋಡ್ಬೋದು ಥರ ಇರುತ್ತೆ ಇಲ್ಲಿ. ಯಾಕಂದರೆ ಮಲ್ಟಿಪಲ್ ಸ್ಟೋರ್ಸ್ ಇದ್ದಾಗ ತುಂಬ ಕನ್ಫ್ಯೂಷನ್ಸ್ ಆಗಿಬಿಡುತ್ತೆ ಜ್ಯುವೆಲ್ರಿ ತುಂಬ ಇದ್ದಾಗ. ಸೊ ಈ ಥರ ಇದ್ದಾಗ ನೀವು each and every piece notice ಮಾಡ್ಬೋದು. ಮತ್ತು ಫೈವ್ ತೌಸಂಡ್ ಆಫ್ ಕೊಡ್ತಾ ಇದ್ದಾರೆ per carat. This a very good idea. Vijayadashami ದಿನ ಬಂದಾಗ ಎಲ್ಲರೂ ಸ್ವಲ್ಪ ಚಿಕ್ಕದ ಚಿನ್ನದ ಚಿನ್ನನೋ ಆ, ವಜ್ರನೋ ಯಾರೋ ತಗೊಂಡೇ ತಗೊಳ್ತಾರೆ ಈ ಒಂಬತ್ತು ದಿನದಲ್ಲಿ. ಅದಕ್ಕೆ ನಾನು ಹೇಳ್ತೀನಿ, ಟೂ ಡೇಸ್ ಅಷ್ಟೇ ಇದೆ, ಬಂದು ಖರೀದಿ ಮಾಡಿ ನೋಡಿ ಅಂತ ಹೇಳ್ತೇನೆ.
ಏನೆಲ್ಲ ಅವೈಲೇಬಿಲಿಟಿ ಇದೆ?
ಇಲ್ಲಿ ತುಂಬಾ ಅಂದ್ರೆ ಕಾಂಟೆಂಪ್ರರಿ, ಈ ಸಲ ತುಂಬಾ ಕಾಂಟೆಂಪ್ರರಿ ಕೊಡ್ತಾ ಇದ್ದಾರೆ. ಕಾರ್ಪೊರೇಟ್ ಕಲೆಕ್ಷ ಕಲೆಕ್ಷನ್, ಈಗ ವರ್ಕಿಂಗ್ ಕ್ಲಾಸ್ ಇರ್ಬೋದು, ಲೈಕ್ ಅವ್ರಿಗೆಲ್ಲ ದೊಡ್ಡ ದೊಡ್ಡ diamond ಹಾಕೊಳಕ್ ಇಷ್ಟ ಇರೋದಿಲ್ಲ. ಅವ್ರಿಗೆಲ್ಲ ಚಿಕ್ಕ ಚಿಕ್ಕ diamond. ಗ್ಲೋ ಅವ್ರದ್ದು ಅವ್ರದ್ದೇ ಬ್ರ್ಯಾಂಡ್, ಸಬ್ ಬ್ರ್ಯಾಂಡ್. ಈಗ ಕೀರ್ತಿಲಾಲ್ಸ್ದು ದೊಡ್ಡ ಬ್ರ್ಯಾಂಡು ಇದೆ, ವೆಡ್ಡಿಂಗ್ ಕಲೆಕ್ಷನ್, ವೆಡ್ಡಿಂಗ್ ಸೀಸನ್ ಇರೋದ್ರಿಂದ ದೊಡ್ಡದು ಇದೆ ಮತ್ತೆ ಚಿಕ್ಕದು ಇದೆ, ಎರಡನ್ನೂ ಟುಗೆದರ್. ಗ್ಲೋ ಅಂದ್ರೆ ಒಂದು ಬೇಬಿ ಬ್ರ್ಯಾಂಡ್ ಅಂತ ಹೇಳ್ತಾರೆ ಕೀರ್ತಿಲಾಲ್ಸ್ ಅವ್ರದ್ದೇನೆ.
ಸೊ ಬೇಬಿ ಬ್ರ್ಯಾಂಡನ್ನು ಈಗ ತುಂಬ ಇದೆ. ಈಗ ತುಂಬ ಜನ ನಾವು ನಾನೇ ಈಗ ಏನೋ ಹಾಕೊಳ್ಬೇಕು ಅಂದರೆ ವೆಸ್ಟರ್ನ್ ಹಾಕೊಳ್ಬೇಕು, ಅದಕ್ಕೆ ದೊಡ್ಡ ಜ್ಯುವೆಲ್ರಿ ಹಾಕೊಳ್ಳೋಕ್ಕಾಗಲ್ಲ. ಸೊ ಆ ಥರದಕ್ಕೆ ಚಿಕ್ಕ ಚಿಕ್ಕ pendants, they call this contemporary collection. So ಅದೆಲ್ಲ ಇದ್ದಾರೆ. ಲಾಸ್ಟ್ ಟೈಮು ಅದು ಹಾಕಿದ್ರು, ತುಂಬ ಸೇಲ್ ಆಗಿತ್ತು. ಡಿಸೆಂಬರ್ ಟೈಮಲ್ಲಿ ಎಲ್ಲ ಪಾರ್ಟಿ ವೇರ್ಸ್ ಅಂದ್ಬಿಟ್ಟು ತುಂಬ ಜನ ತಗೊಂಡಿದ್ರು. ಈಗ ಇದು ಈಗ ಮತ್ತೆ ಬಂದಿದ್ದಾರೆ ವಿತ್ ಕೀರ್ತಿಲಾಲ್ಸ್ ಆ್ಯಂಡ್ ಗ್ಲೋ ಎರಡೂ ಸೇರಿ.
ಡಿಸ್ಕೌಂಟ್ಸ್ ಏನಿದೆ?
Discount five thousand per carat ಕೊಡ್ತಾ ಇದ್ದಾರೆ. ಕಾರ್ಪೊರೇಟ್ಸ್ ಇಂದ ಬರ್ತಾ ಇದ್ದಾರೆ, ಅವ್ರಿಗೂ ಡಿಸ್ಕೌಂಟ್ ಕೊಡ್ತಾರೆ, ಟ್ವೆಲ್ ಟು ಫಿಫ್ಟೀನ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಸೊ ಇದೊಂದು ಸ್ವಲ್ಪ ಏನಂದ್ರೆ ಎಲ್ಲರೂ ಎವ್ರಿಬಡಿ can afford diamond ಅಂತ. ಸಿ, ಸ್ಮಾಲ್ diamonds ಲೈಕ್ ಎಲ್ಲರೂ ಒಂದ್ಸಲ diamond ಅಂದ ತಕ್ಷಣ ಎಕ್ಸ್ಪೆನ್ಸಿವ್ ಅಂತ, ಆ ಥರ ಅಲ್ಲ. Small diamonds also people can afford. ಇಲ್ಲಿ ಇಯರಿಂಗ್ಸ್ ಇಪ್ಪತ್ತು ಇಪ್ಪತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. It goes on till ನಮ್ಮದು ಎಷ್ಟಾಗತ್ತೆ ಆ ಬಜೆಟ್ ಮೇಲೆ ಹೋಗುತ್ತೆ.
We have had a wonderful experience with uh, Jayanti Ballal's exhibition, and uh, always the the collection is very good. From small items to very big items, everything is like uh, under one roof. And uh, nowadays, um, not everybody likes to wear uh, big jewelry. So this is available in uh, small earrings, pendants, and everything for um, women, uh, working women, and uh, for party wear, for all collections, everything is there. So this is Navratri's special edition. I hope them all the very best, and please, Mysore, this is a wonderful opportunity. Do come and have a look.